ಅಮಿತ್ ಶಾ ರಾಷ್ಟ್ರೀಯ ನಾಯಕ, ನಮ್ಮ ಗೃಹ ಸಚಿವರು ಅಮಿತ್ ಶಾ ಅವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ JP ನಡ್ಡಾರವರು, ಭೂಪೇಂದ್ರ ಸಿಂಗ್ ಯಾದವ್ ಅವರು ಮತ್ತು ಯಡಿಯೂರಪ್ಪನವರು, ವಿಜೇಂದ್ರ ಯಡಿಯೂರಪ್ಪನವ್ರ ಸಾರಥ್ಯದಲ್ಲಿ ಜಗದೀಶ್ ಶೆಟ್ಟರ್ ಭಾರತೀಯ ಜನತಾ ಪಾರ್ಟಿಗೆ ಅವರೇನು ಯಾವುದೋ ಕಾರಣಕ್ಕೆ ಹೋಗಿದ್ದರು. ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾಗಬೇಕು, ರಾಜ್ಯದಲ್ಲಿ ಪ್ರವಾಸ ಮಾಡಿ ಸಂಘಟನೆ ಮಾಡಿ 28ಕ್ಕೆ 28 ಲೋಕಸಭಾ ಸದಸ್ಯನ ಗೆಲ್ಲಿಸೋಕ್ಕೆ ಜಗದೀಶ್ ಶೆಟ್ಟರು ಪಕ್ಷಕ್ಕೆ ಮರಳಿ ಮರಳಿ ಮನೆಗೆ ಬಂದಷ್ಟೇ. ಹಾಗಾಗಿ ಇಡೀ ರಾಜ್ಯದಲ್ಲಿ ಕಾರ್ಯಕರ್ತರಿಗೆ, ಮುಖಂಡರಿಗೆ ಅತ್ಯಂತ ಸಂತೋಷ ಇದೆ, ಮತದಾರರಿಗೂ ಒಂದು ಒಳ್ಳೆ ಭಾವನೆಗಳಿದೆ. ನಮ್ಮ ಪಕ್ಷ ಅವರಿಂದ ಗೌರವ ನಡೆಸಿಕೊಳ್ಳುತ್ತೆ.
ಲಾಸ್ಟ್ ಟೈಮ್ ನೀವು ಬೇಜಾರಾಗ್ಬಿಟ್ಟಿದ್ರಲ್ಲ ಸರ್ ಹೋದಾಗ.
ಟಿಕೆಟ್
ಸರ್, ಈಗ ಪಕ್ಷ ಬಿಟ್ಟಂತ ಸಂದರ್ಭದಲ್ಲಿ ನಿಮ್ಮನ್ನು ಸೇರಿ ಎಲ್ಲ ಬಿಜೆಪಿ ನಾಯಕರು ಅವ್ರನ್ನ
ವಾಗ್ದಾಳಿ ಮಾಡಿದ್ರಿ.
ಜಗದೀಶ್ ಶೆಟ್ಟರ್ ಬಗ್ಗೆ ನಾನು ಯಾವತ್ತೂ ಮಾತಾಡಿಲ್ಲ.
ವಾಗ್ದಾಳಿ ಮಾಡಿದ್ರು ಅವ್ರ ಮೇಲೆ.
ಅನೇಕ ಮಾಧ್ಯಮ ಸ್ನೇಹಿತರು ಕೇಳಿದಾಗ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಗಳಾಗಿದ್ದರು, ಅವ್ರ ಕೈ ಕೆಳಗೆ ಕೆಲಸ ಮಾಡಿದಿರಿ, ನಾನು ಅವ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತೀನಿ. ಒಂದು ವೀಸಲ್ಲಿ ಜಗದೀಶ್ ಶೆಟ್ಟರ್ ಬಗ್ಗೆ ಮಾತಾಡೋ ವೀಡಿಯೋ ಇದ್ದರೆ ನಾನು ರಾಜಕಾರಣ ಬಿಡ್ತೀನಿ, ಪವಿತ್ರ ವಸ್ತ್ರ ಇರ್ತೀನಿ.
ಅಲ್ಲ, ಅವ್ರಿಗೆ ಟಿಕೆಟ್ ಸಿಗದೆ ಇರೋದು ನಿಮ್ಗೇನು ಅಸಮಾಧಾನ ಇತ್ತ? ನಿಮಗೆ ಬೇಜಾರಾಗಿತ್ತಲ್ಲ?
ನಾವು ಆ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಸಿಗಬೇಕಾಯ್ತು ನಮ್ಮ ಹಿರಿಯರು ಅಂತ ಹೇಳಿದ್ವಿ. ಜಗದೀಶ್ ಶೆಟ್ಟರ್ ಸ್ವತಃ ಕರೆ ಮಾಡಿ ಹೇಳಿದ್ವಿ. ಏನು ಯಾವುದೋ ಕಾರಣಕ್ಕೆ ಸೋಲಾಯಿತು. ಸೋತ್ಮೇಲೆ ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದು ನಾವು.
ಈಗ ಟಿಕೆಟ್ ಕೊಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀರಾ ಅವ್ರಿಗೆ ಯಾವುದೋ ಒಂದು ಕ್ಷೇತ್ರದಲ್ಲಿ?
ಈಗ ನೀವು
ಇದು ರಾಷ್ಟ್ರೀಯ ನಾಯಕರ ಸಮಕ್ಷಮದ ಚರ್ಚೆ ಆಗಿದೆ. ಅದು ರೇಣುಕಾಚಾರ್ಯ ವೈಯಕ್ತಿಕ ಅಭಿಪ್ರಾಯ ಪಡೋಕ್ಕಲ್ಲ, ರಾಷ್ಟ್ರೀಯ ನಾಯಕರ ತೀರ್ಮಾನ.
ಅಲ್ಲಲ್ಲ, ತಾವು ಅವ್ರ ಬೆಂಬಲಿಗರಾಗಿ, ಅವರ ಸಪೋರ್ಟರ್ ಆಗಿ.
ನೋಡಿ, ಅವ್ರು ನಾನು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವರ ಬೆಳೆಸಿದ ಒಂದು ಕೂಸು, ನಾನು ಯಡಿಯೂರಪ್ಪನವರು ಬೆಳೆಸಿದ ಕೂಸು ಮತ್ತು ಜಗದೀಶ್ ಶೆಟ್ಟರ್ ಸರ್ ನಮ್ಮ ನಾಯಕರು, ಅವರು ಮುಖ್ಯಮಂತ್ರಿಗಳಾಗಿದ್ದರು, ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ದೀನಿ, ಅವ್ರ ಬಗ್ಗೆ ನಮಗೆ ಗೌರವ ಇದೆ. ಹಾಗೆ ಪಕ್ಷ ಏನು ತೀರ್ಮಾನ ಮಾಡುತ್ತೆ ಇದು
ಅಲ್ಲ, ಈಗ ಪಕ್ಷ ಬಿಟ್ಟಂತ ಸಂದರ್ಭದಲ್ಲಿ ಅಲ್ಲಿ ನನಗೆ ತುಂಬಾ ಅವಮಾನ ಆಗಿದೆ ಇನ್ನೊಂದು ಅಂತ ಹೇಳ್ಕೊಂಡು ಹೇಗಿದ್ರು.
ನೋಡೋಣ. ಅದು ಈಗ ಈಗ ಪ್ರತಿ ದಿವಸ ಸಹ ಯುದ್ಧ ಮಾಡೋಕ್ಕಾಗತ್ತಾ?
ಈಗ ಅದೇ
ಗಡಿ ಬಾರ್ಡ್ರದಲ್ಲಿ ಒಂದ್ಸರಿ ಯುದ್ಧ ಆಗುತ್ತೆ, ಅದಾದಮೇಲೆ
ಹಾಂ
ಸಾಮರಸ್ಯ, ಸಂಘರ್ಷದಿಂದ ಸಾಮರಸ್ಯ ಹಳೆಯಕ್ಕೆ ಮರಿಬೇಕಲ್ಲ, ಅದನ್ನೇ ರಿಪೀಟ್ ಮಾಡ್ತಿದ್ರು. ಮುಂದೆ ಪಕ್ಷ ಸಂಘಟನೆ ಆಗ್ಬೇಕಲ್ಲ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕಲ್ಲ,
ಸರ್, ಆಪರೇಷನ್ ಹೆಂಗಾಯ್ತು ಸರ್ ಆಪರೇಷನ್ ವಾಪಸ್ಸು?
ಅದು ರಾಷ್ಟ್ರೀಯ ನಾಯಕರ ಸಮಕ್ಷಮದಲ್ಲಿ ತೀರ್ಮಾನ ಆಗಿದೆ.
ಅಲ್ಲ,
ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ.
ಸರ್, ಈಗ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ
ನೀವಿದ್ರೆ.
ನಿರಂತರವಾಗಿ ಜಗದೀಶ್ ಶೆಟ್ಟರ್ ಜೊತೆ ಚರ್ಚೆ ನಾವು ಸಂಪರ್ಕದಲ್ಲಿದ್ದೀವಿ.
ಸರ್, ಲೋಕಸಭಾ ಕ್ಷೇತ್ರಕ್ಕೆ ಮತ್ತೆ ಸೋಮಣ್ಣ ಅವರ ಹೆಸರು ಮುನ್ನೆಲೆಗೆ ಬಂದಿದೆ.
ತುಮಕೂರು.
ನೋಡಿ, ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಯಡಿಯೂರಪ್ಪನವರಿದ್ದಾರೆ ಮತ್ತು ಪಾರ್ಲಿಮೆಂಟರಿ ಎಲೆಕ್ಷನ್ ಕಮಿಟಿ ಮೆಂಬರು ಯಡಿಯೂರಪ್ಪನವರು. ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ಮಾಡ್ತಾರೆ ನನಗೆ ಮಾಹಿತಿ ಇಲ್ಲ.
ಸರ್, ದಾವಣಗೆರೆಗೆ ನೀವು ಆಕಾಂಕ್ಷಿ ಅನ್ನೋದನ್ನ ಹೇಳ್ಕೊಂಡಿದ್ದೀರಿ.
ದಾವಣಗೆರೆಗೆ ನಾವೇನು ಹೇಳಿದ್ದೀವಿ, ನಾವು 5-6 ಜನ ಆಕಾಂಕ್ಷಿಗಳಿದ್ವಿ, ಸಮೀಕ್ಷೆ ಮಾಡಿಕೊಡ್ರಿ ಅಂತಂದು ನಮ್ಮ ರಾಜ್ಯದ ಅಧ್ಯಕ್ಷ ವಿಜೇಂದ್ರ ಯಡಿಯೂರಪ್ಪನವರಿಗೆ ಮತ್ತು BS ಯಡಿಯೂರಪ್ಪನವರಿಗೆ ನಾವು ಮನವಿ ಮಾಡಿದ್ವಿ. ಪಕ್ಷ ಏನು ತೀರ್ಮಾನ ಮಾಡುತ್ತೆ, ಎಲ್ಲ ಮುಖಂಡರು ಭೇಟಿ ಮಾಡಿ ಚರ್ಚೆ ಮಾಡಿ ನಮ್ಮ ಕಾರ್ಯಕರ್ತರ ಮುಖಂಡರ ಭಾವನೆಗಳನ್ನು ತಿಳಿಸಿದ್ದೀವಿ. ಪಕ್ಷ ಏನು ತೀರ್ಮಾನ ಮಾಡುತ್ತೆ ತೀರ್ಮಾನಕ್ಕೆ ನಾವು ಬದ್ಧ.
Okay sir.
Okay.
ಧನ್ಯವಾದ.
ಅದಾದ್ಮೇಲೆ ಏನು ಅಸಮಾಧಾನ ಹೊರಗೆ ಹಾಕಲ್ಲ, ಅದಾದ್ಮೇಲೆ ಏನು ಅಸಮಾಧಾನ ಹೊರ ಹಾಕಲ್ಲ.
ಈ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, 28 ಲೋಕಸಭೆ ಗೆಲ್ಲಿಸಬೇಕು ವಿಜೇಂದ್ರ ಯಡಿಯೂರಪ್ಪನವರ ಸಾರಥ್ಯದಲ್ಲಿ. ಅದು ನಮ್ಮ ಗುರಿ, ಅದು ನಮ್ಮ ಸಂಕಲ್ಪ.
ಅಲ್ಲ, ನೀವು ಈಗ ಕಳೆದ ಚುನಾವಣೆ ಆದ ನಂತರದಲ್ಲಿ
ನೋಡೋಣ, ಪ್ರತಿ ದಿವಸ ಸಂಘರ್ಷ ಮಾಡೋಕ್ಕಾಗಲ್ಲ, ಸಾಮರಸ್ಯ.
ಓಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.